ನಮ್ಮ ದಿನನಿತ್ಯದಲ್ಲಿ ಸ್ಮಾರ್ಟ್ಫೋನ್ಗಳ ಅವಶ್ಯಕತೆ ಹೆಚ್ಚುತ್ತಲಿದೆ. ಸ್ಮಾರ್ಟ್ಫೋನ್ಗಳ ಬ್ಯಾಟರಿ ಡೌನ್ ಆಗುತ್ತಿದ್ದಂತೆಯೇ ನಮ್ಮ ಹಾರ್ಟ್ ಬೀಟ್ ಕೂಡ ಹೆಚ್ಚುತ್ತದೆ. ಇಂದಿನ ಫಾಸ್ಟ್ ಫಾಸ್ಟ್ ಜೀವನ ಶೈಲಿಗೆ ಒಂದು ಫಾಸ್ಟ್ ಚಾರ್ಜರ್ ಇರಲೇಬೇಕು ಕಣ್ರಿ. ಕಾರಿನಲ್ಲಿ ಪ್ರಯಾಣಿಸುವಾಗ ಒಂದು ಉತ್ತಮವಾದ ಮೊಬೈಲ್ ಚಾರ್ಜರ್ ಇದ್ದರೆ ಹೇಗೆ, ಅದು ಕೂಡ ಫಾಸ್ಟ್ ಚಾರ್ಜರ್, ಬೆಲೆಯೂ ಕಡಿಮೆ ಇರಬೇಕು ಎಂದು ತಾವು ಯೋಚಿಸುತ್ತಿದ್ದೀರಾ? ಹಾಗಿದ್ದಲ್ಲಿ ಈ ವಿಡಿಯೋ ತಮಗಾಗಿಯೇ. ನಮಸ್ಕಾರ ಸ್ನೇಹಿತರೆ, Serene Drive Kannada ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಮಾರುಕಟ್ಟೆಯಲ್ಲಿ ಹಲವಾರು ಬಗೆಯ ಚಾರ್ಜರ್ಗಳಿವೆ. ಆದರೆ ಉತ್ತಮವಾದ ಚಾರ್ಜರ್ ಬಗ್ಗೆ ತಿಳಿಯುವುದು ಹೇಗೆ? ಅದನ್ನು ತಿಳಿಸಲು ನಾವಿದ್ದೇವೆ. ನಾನು ಈ ಚಾರ್ಜರನ್ನು ಕಳೆದ ಎಂಟು ತಿಂಗಳಿಂದ ಬಳಸುತ್ತಿದ್ದೇನೆ. Duracell, Philips, Honeywell, Oppo, Swiss, Military, Samsung, well dots ಇವುಗಳೆಲ್ಲವೂ ಒಂದು ಸಾವಿರಕ್ಕೂ ಹೆಚ್ಚು ಬೆಲೆಯನ್ನು ಹೊಂದಿವೆ. ಆದರೆ ನಾನು ಬಳಸುತ್ತಿರುವ ಈ ಚಾರ್ಜರ್ನ ಬೆಲೆ ತುಂಬಾ ಕಡಿಮೆ ಇದೆ. ಇದು ಫಾಸ್ಟ್ ಚಾರ್ಜರ್, ಕೆಲಸವೂ ಕೂಡ ಉತ್ತಮವಾಗಿಯೇ ಮಾಡುತ್ತಿದೆ. ಮೊದಲು ಈ ಪ್ರಾಡಕ್ಟ್ನ ಪ್ಯಾಕೇಜ್ ಹಾಗೂ ಅನ್ಬಾಕ್ಸಿಂಗ್ ಅನ್ನು ನೋಡೋಣ. ಈ ಫಾಸ್ಟ್ ಚಾರ್ಜರ್ Ptron ಕಂಪನಿಯದ್ದಾಗಿದೆ. ಈಗಾಗಲೇ ಹಲವಾರು ವಿಡಿಯೋಸ್ ಬಂದಿರಬಹುದು. ಆದರೆ ನಾವು ನಿಮಗಾಗಿ ಈ ಪ್ರಾಡಕ್ಟ್ ಅನ್ನು ಬಳಸಿದ ನಂತರ ನಮ್ಮ ಅನುಭವದ ಆಧಾರದ ಮೇಲೆ ಸಾಧಕ ಬಾಧಕಗಳ ಬಗ್ಗೆ ವಿವರಿಸಲಿದ್ದೇವೆ. ನಾನು ಇದನ್ನು ಅಮೆಜಾನ್ ಮುಖಾಂತರ ಖರೀದಿಸಿದ್ದೇನೆ. ಈ ಪ್ರಾಡಕ್ಟ್ ಅಮೆಜಾನ್ ಬಾಕ್ಸ್ ಪ್ಯಾಕಿಂಗ್ ಹೊಂದಿಲ್ಲ. ಇದರ ಮೇಲೆಯೇ ಅಮೆಜಾನ್ ವಿವರಗಳುಳ್ಳ ರಸೀದಿಯನ್ನು ಲಗತ್ತಿಸಿ ಕಳಿಸಲಾಗಿದೆ. ಆದರೆ ಈ ಬಾಕ್ಸ್ ಅನ್ನು ಪಾರದರ್ಶಕ ಪ್ಲಾಸ್ಟಿಕ್ ಕವರ್ನಿಂದ ಪ್ಯಾಕ್ ಮಾಡಲಾಗಿದೆ. ಬಾಕ್ಸ್ನ ಮೇಲೆ Ptron ಎಂದು ಬರೆಯಲಾಗಿದೆ. ನಡುವೆ ಚಾರ್ಜರ್ನ ಚಿತ್ರ ನೀಡಲಾಗಿದೆ. ಕೆಳಗೆ ಬುಲೆಟ್ ಪ್ರೋ ಹಾಗೂ thirty six watt charging power ಎಂದು ನಮೂದಿಸಲಾಗಿದೆ. ಬದಿಯಲ್ಲಿಯೇ ಪ್ರಾಡಕ್ಟ್ನ ಹೆಸರನ್ನು ಪುನರಾವರ್ತಿಸಲಾಗಿದೆ. ಇನ್ನೊಂದು ಬದಿಯಲ್ಲಿ ಸ್ಪೆಸಿಫಿಕೇಶನ್ ಕಾಣಬಹುದು. Output interface two U S B plus one type C, charging input D C five volt, output voltage five volt, nine volt, twelve volt, output power thirty six watts max ಎಂಬ ವಿವರಗಳನ್ನು ಇಲ್ಲಿ ನೀಡಲಾಗಿದೆ. ಬಾಕ್ಸ್ನ ಹಿಂಭಾಗದಲ್ಲಿ ಪ್ರಾಡಕ್ಟ್ ಹಾಗೂ ಕಂಪನಿಯ ಸಂಪೂರ್ಣ ವಿವರವಿದೆ. ಇದನ್ನು ಚೀನಾದಲ್ಲಿ ತಯಾರಿಸಲ್ಪಟ್ಟಿದ್ದು, ಆಂಧ್ರ ಪ್ರದೇಶದ ಫೆಲ್ರೆಡ್ ಎಲೆಕ್ಟ್ರಾನಿಕ್ ಪ್ರೈವೇಟ್ ಲಿಮಿಟೆಡ್ ಎನ್ನುವ ಕಂಪನಿ ಭಾರತಕ್ಕೆ ತರಿಸಿ ಮಾರುತ್ತಿದೆ. ಈ ಬಾಕ್ಸ್ನ ಮೇಲೆ ಒಂದು ಸಾವಿರದ ಎರಡುನೂರು ರೂಪಾಯಿ ಬೆಲೆಯನ್ನು ಬರೆಯಲಾಗಿದೆ. ಆದರೆ ತಮಗೆ ಇದು ಬರೀ ಮೂರ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಆನ್ಲೈನ್ ಅಥವಾ ಲೋಕಲ್ ಮಾರ್ಕೆಟ್ನಲ್ಲಿ ದೊರೆಯುತ್ತದೆ. ಫ್ಲಿಪ್ಕಾರ್ಟ್ ಹಾಗೂ ಕೆಲವು ಕಡೆ ಇನ್ನೂ ಕಡಿಮೆ ಬೆಲೆಗೂ ಸಿಗುವ ಸಾಧ್ಯತೆ ಇದೆ. ಕೆಳಗೆ ಬಾರ್ ಕೋಡ್ ಹಾಕಲಾಗಿದ್ದು, ಪ್ರಾಡಕ್ಟ್ ಬಣ್ಣವನ್ನು ಬ್ಲ್ಯಾಕ್ ಎಂದು ಬರೆಯಲಾಗಿದೆ. ಕೊನೆಯಲ್ಲಿ ವಾರಂಟಿ ಆರು ತಿಂಗಳು ಹಾಗೂ ಬ್ಯಾಚ್ ನಂಬರ್ ಜೊತೆಗೆ ವಾರಂಟಿ ಕ್ಲೇಮ್ ಲಿಂಕ್ ಅನ್ನು ನೀಡಲಾಗಿದೆ. ಸ್ನೇಹಿತರೆ, ಬಾಕ್ಸ್ನಲ್ಲಿ ಕಾರ್ ಚಾರ್ಜರ್ ಹೇಗಿದೆ ಎಂದು ನೋಡೋಣ.
ಪ್ಲಾಸ್ಟಿಕ್ ಅಚ್ಚಿನಲ್ಲಿ ಈ ಚಾರ್ಜರ್ ಅನ್ನು ಹೊಂದಿಸಲಾಗಿದ್ದು, ಇದು ನಮಗೆ ಸುರಕ್ಷಿತವಾಗಿ ತಲುಪಿದೆ. ಚಾರ್ಜರ್ನ ಹೊರಮೈ ಗ್ಲೋಸಿ ಪಿಯಾನೋ ಫಿನಿಶಿಂಗ್ ಅನ್ನು ಹೊಂದಿದ್ದು ನೋಡಲು ಸುಂದರವಾಗಿದೆ. ಆಕಾರದಲ್ಲಿ ವೈ ಇಂಗ್ಲಿಷ್ ಅಕ್ಷರವನ್ನು ಹೋಲುತ್ತಿದ್ದು ಗುಣಮಟ್ಟ ಉತ್ತಮವಾಗಿದೆ ಎನ್ನಬಹುದು. ಈ ಬಾಕ್ಸ್ನಲ್ಲಿ ಯಾವುದೇ ಚಾರ್ಜಿಂಗ್ ಕೇಬಲ್ ನೀಡಿಲ್ಲ. ಇಲ್ಲಿ ಕಂಪನಿಯ ಜಿಪುಣತನ ಎದ್ದು ಕಾಣುತ್ತದೆ. ಚಾರ್ಜರ್ನ ಮೇಲೆ Ptron ಬ್ರ್ಯಾಂಡಿಂಗ್ ನೋಡಬಹುದು ಹಾಗೂ ಲಾಕಿಂಗ್ ಹುಕ್ಸ್ ಪರವಾಗಿಲ್ಲ ಎನ್ನಬಹುದು. ಚಾರ್ಜರ್ನ ಹಿಂಭಾಗದಲ್ಲಿ Qualcomm quick charge three point zero ಹಾಗೂ ಫಾಸ್ಟ್ ಚಾರ್ಜರ್ನ ಎಲ್ಲ ವಿವರಗಳನ್ನು ಇಲ್ಲಿ ನಮೂದಿಸಲಾಗಿದೆ. ಮೇಲ್ಭಾಗದಲ್ಲಿ ಕೆಂಪು ಬಣ್ಣದಲ್ಲಿ Qualcomm quick charge three point zero fast charging, ಮಧ್ಯದಲ್ಲಿ ಟೈಪ್ ಸಿ ಹಾಗೂ ಕೆಳಭಾಗದಲ್ಲಿ three point five A normal ಪೋರ್ಟ್ಗಳನ್ನು ನೀಡಲಾಗಿದೆ. ಈ Ptron thirty six watts charger ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡೋಣ. ತಾವು ಈ ಚಾರ್ಜರ್ ಅನ್ನು ಕಾರಿನ ಹನ್ನೆರಡು ವೋಲ್ಟ್ಸ್ನ ಸಾಕೆಟ್ನಲ್ಲಿ ಪ್ಲಗ್ ಮಾಡಿ ಉಪಯೋಗಿಸಬೇಕಾಗುತ್ತದೆ. ಕಾರಿನ ಈ ಪ್ಲಗ್ ನೂರ ಇಪ್ಪತ್ತು ವೋಲ್ಟ್ಸ್ ಪವರ್ ಸಪ್ಲೈಗೆ ಸಪೋರ್ಟ್ ಮಾಡುತ್ತದೆ. ಕಾರು, ಬಸ್ಸು, ಟ್ರಕ್ ಹೀಗೆ ದೊಡ್ಡ ವಾಹನಗಳಲ್ಲಿ ಮಾತ್ರ ಈ ಚಾರ್ಜರ್ ಅನ್ನು ಉಪಯೋಗಿಸಬಹುದಾಗಿದೆ. ದ್ವಿಚಕ್ರ ವಾಹನಗಳಿಗೆ ಮಾತ್ರ ಹೊಂದುವುದಿಲ್ಲ. ಅದಕ್ಕಾಗಿಯೇ ತಾವು ಬೇರೆ ಚಾರ್ಜರ್ ಅನ್ನು ಖರೀದಿಸಬೇಕಾಗುತ್ತದೆ. ಸ್ನೇಹಿತರೆ, ನನ್ನ ಕಾರಿನಲ್ಲಿ ಈ ಚಾರ್ಜರ್ ಕೆಲಸ ಮಾಡುತ್ತಿಲ್ಲ. ಕಾರಣ ಏನಿರಬಹುದು? ನಾನು ಇದನ್ನು ವಾಪಸ್ ಕಳುಹಿಸಿ ಇನ್ನೊಂದನ್ನು ತರಿಸಿದ್ದೇನೆ. ಆದರೂ ಇದು ಕೆಲಸ ಮಾಡುತ್ತಿಲ್ಲ ಎಂದೇ ತಿಳಿದಿದ್ದೆ. ಇಲ್ಲಿ ಮುಖ್ಯವಾದ ವಿಷಯ ಒಂದಿದೆ. ಕಾರಿನ ಹನ್ನೆರಡು ವೋಲ್ಟ್ ಸಾಕೆಟ್ ಅನ್ನು ಹೆಚ್ಚಾಗಿ ಬಳಸದೇ ಇರುವುದರಿಂದ ಈ ಸಾಕೆಟ್ನಲ್ಲಿ ಫ್ಯೂಸ್ ಹೋಗುವ ಸಾಧ್ಯತೆ ಇದೆ. ಇಲ್ಲೂ ಹಾಗೆಯೇ ಆಗಿತ್ತು. ಕಾರಿನ ಫ್ಯೂಸ್ ಬದಲಾಯಿಸಿದ ತಕ್ಷಣ ಈ ಚಾರ್ಜರ್ ಕೆಲಸ ಮಾಡುವುದನ್ನು ಆರಂಭಿಸಿತು. ಚಾರ್ಜರ್ನ ಮೇಲ್ಭಾಗದ ಸುತ್ತಲೂ ನೀಲಿ ಬಣ್ಣದ ಎಲ್ ಇ ಡಿ ಲೈಟ್ ಅನ್ನು ನೀಡಲಾಗಿದ್ದು, ಎಲ್ಲ ಪೋರ್ಟ್ಗಳಲ್ಲಿಯೂ ಲೈಟ್ಸ್ಗಳನ್ನು ಕಾಣಬಹುದು. ಹೀಗೆ ತಮಗೆ ಬೇಕಾದ ಪೋರ್ಟ್ನಲ್ಲಿ ಚಾರ್ಜಿಂಗ್ ಕೇಬಲ್ ಹಾಕಿಕೊಂಡು ಮೊಬೈಲ್ ಅನ್ನು ಚಾರ್ಜ್ ಮಾಡಿಕೊಳ್ಳಬಹುದು. ಹೌದು, ಈ ಚಾರ್ಜರ್ ಕೆಲಸ ಮಾಡುತ್ತದೆ. ಫಾಸ್ಟ್ ಚಾರ್ಜಿಂಗ್ ಸಹ ಉತ್ತಮವಾಗಿಯೇ ಕೆಲಸ ಮಾಡುತ್ತದೆ. ಇಲ್ಲಿ ತಾವು ನೋಡಬಹುದು, ಫಾಸ್ಟ್ ಚಾರ್ಜಿಂಗ್ ಎಂದು ತೋರಿಸುತ್ತಿದೆ. ಈ ಚಾರ್ಜರ್ ಅನ್ನು ಉಪಯೋಗಿಸುವಾಗ ಕೆಲವು ಕಾರಿನಲ್ಲಿ ಸಮಸ್ಯೆಗಳನ್ನು ಕಾಣಬಹುದು. ಹೀಗೆ ಈ ಚಾರ್ಜರ್ ಅನ್ನು ಕಾರಿನ ಹನ್ನೆರಡು ವೋಲ್ಟ್ ಸಾಕೆಟ್ನಲ್ಲಿ ಅಳವಡಿಸಿದಾಗ ಕೆಲವು ಕಾರಿನಲ್ಲಿ ಸ್ವಲ್ಪ ಸಡಿಲಾಗಿ ಮೇಲಕ್ಕೆ ಬರುತ್ತಿರುತ್ತದೆ. ಸ್ವಲ್ಪ ಸಮಯ ಬಿಟ್ಟು ಅದನ್ನು ಒತ್ತಿ ಸರಿಪಡಿಸುವ ಪ್ರಮೇಯವಿದ್ದರೆ ಮತ್ತೆ ಕೆಲವು ಕಾರಿನಲ್ಲಿ ಸರಿಯಾಗಿಯೇ ಹೊಂದಿಕೊಳ್ಳುತ್ತದೆ. ಈ ಚಾರ್ಜರ್ ಮುಖಾಂತರ smartphone, laptop, tab, smart watch ಹೀಗೆ ಇನ್ನಿತರ ಗ್ಯಾಜೆಟ್ಗಳನ್ನು ಚಾರ್ಜ್ ಮಾಡಿಕೊಳ್ಳಬಹುದಾಗಿದೆ. ತಾವು ಈ ಚಾರ್ಜರನ್ನು ಖರೀದಿಸಿದ ನಂತರ ಎಲ್ಲವನ್ನು ಸರಿಯಾಗಿ ಪರೀಕ್ಷಿಸಿ ನಿಗದಿತ ದಿನಗಳಲ್ಲಿಯೇ ಬದಲಾಯಿಸಿಕೊಳ್ಳಿ. ನೆನಪಿರಲಿ ಸ್ನೇಹಿತರೆ, ಒಮ್ಮೆ ಈ ಪ್ರಾಡಕ್ಟ್ ಅನ್ನು ಖರೀದಿಸಿದರೆ ಮುಗಿಯಿತು. ಚಾರ್ಜರ್ ಕೆಲಸ ಮಾಡದೇ ಇದ್ದಲ್ಲಿ ಬದಲಾಯಿಸಲು ಅವಕಾಶವಿದೆ. ಹಣ ಮರುಪಾವತಿ ಮಾತ್ರ ಸಿಗುವುದಿಲ್ಲ. ಅದಕ್ಕಾಗಿ ಎಲ್ಲವನ್ನು ಪರಾಮರ್ಶಿಸಿಕೊಂಡು ಖರೀದಿಸಿರಿ. ಹಾ, ಖರೀದಿಸುವ ಮುನ್ನ ತಮ್ಮ ಕಾರಿನ ಹನ್ನೆರಡು ವೋಲ್ಟ್ಸ್ನ ಪೋರ್ಟ್ ಸಾಕೆಟ್ ಅನ್ನು ಪರೀಕ್ಷಿಸುವುದನ್ನು ಮರೆಯಬೇಡಿ. ನಾನಂತೂ ಈ Ptron thirty six fast charger ಅನ್ನು ಕಳೆದ ಎಂಟು ತಿಂಗಳಿಂದ ಉಪಯೋಗಿಸುತ್ತಿದ್ದೇನೆ. ಇಂದಿನವರೆಗೂ ಯಾವುದೇ ಸಮಸ್ಯೆ ಬಂದಿರುವುದಿಲ್ಲ.
ಇದು ಸರಿಯಾಗಿಯೇ ಕೆಲಸ ಮಾಡುತ್ತಿದೆ. ಪ್ರಯಾಣದಲ್ಲಿ ಉಪಯೋಗಕ್ಕೆ ಬರುವ ಬೆಲೆಗೆ ತಕ್ಕ ವಸ್ತು ಇದಾಗಿದೆ. ಸ್ನೇಹಿತರೆ, ತಮ್ಮ ಚಾಲನೆಯು ಸುರಕ್ಷಿತವಾಗಿರಲಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಾಹನಗಳ ಮಾಹಿತಿಯನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ Serene Drive Kannada ವಾಹನ ಪ್ರಪಂಚಕ್ಕೆ ಭೇಟಿ ನೀಡಿದ್ದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.